ಯಾವಾಗ್ಲೂ ರಾಮಾಯಣದಲ್ಲಿರುವಂತಹ ಶಬರಿಮಾತೆ ಅಯ್ಯಪ್ಪ ಅಂದ್ರೆ ಮಣಿಕಂಠ ಸ್ವಾಮಿಗೆ ಸಿಗೋದೇನ್ರಿ ಅಂದ್ರೆ, ಈ ಸಿನಿಮಾಗಳನ್ನ ನೋಡಿ ಅದೇ ನಿಜ ಅಂತ ನಾವು ಫಿಕ್ಸ್ ಆಗ್ಬಿಟ್ಟಿದೀವಿ. ನಿಜಕ್ಕೆ ರಾಮಾಯಣದಲ್ಲಿರುವಂತಹ ಶಬರಿಮಾತೆ ಅರಣ್ಯಕಾಂಡದಲ್ಲಿ ಶರೀರವನ್ನ ಬಿಡ್ತಾರೆ ಅಂತ ಉಲ್ಲೇಖವಿದೆ. ಹಾಗಾದ್ರೆ ಮಣಿಕಂಠ ಸ್ವಾಮಿಗೆ ಸಿಕ್ಕಂತಹ ಶಬರಿಮಾತೆ ಯಾರು? ಇವರು ಶಬರರ ಮನೆಯಲ್ಲಿ ಜನಿಸಿದರು. ಇವರಿಗೆ ಚಿಕ್ಕ ವಯಸ್ಸಿನಲ್ಲೇ ತೀವ್ರವಾದ ವೈರಾಗ್ಯ ಉಂಟಾಗಿ ಜನನ ಮರಣಗಳನ್ನ ದಾಟಿ ಮೋಕ್ಷವನ್ನ ಪಡೆಯಬೇಕು ಅಂತ ಸಹ್ಯಾದ್ರಿ ಪರ್ವತಗಳ ಮೇಲೆ ಕುಳಿತು ತಪಸ್ಸನ್ನ ಮಾಡ್ತಾ ಇದ್ರು. ಆಗ ಅಯ್ಯಪ್ಪ ಸ್ವಾಮಿ ಅಂದ್ರೆ ಮಣಿಕಂಠ ಸ್ವಾಮಿ ಹುಲಿಯ ಮೇಲೆ ಬರ್ಬೇಕಾದ್ರೆ ಶಬರಿ ಮಾತೆಗೆ ಮೋಕ್ಷವನ್ನ ಕೊಡ್ತಾರೆ. ಆ ಸಮಯದಲ್ಲಿ ಶಬರಿ ಮಾತೆ ಕೇಳ್ಕೊಳ್ತಾರೆ, ಸ್ವಾಮಿ, ನಾನು ಕುಳಿತು ತಪಸ್ಸು ಮಾಡಿದಂತಹ ಈ ಸ್ಥಳದಲ್ಲೇ ನೀವು ಕೂಡ ನೆಲೆಸಬೇಕು ಅಂತ. ಅದಕ್ಕೆ ಸ್ವಾಮಿ ಕೂಡ ಆಶೀರ್ವಾದ ಮಾಡ್ತಾರೆ. ಆದ್ದರಿಂದಲೇ ಆ ಪವಿತ್ರವಾದ ಸ್ಥಳವನ್ನ ನಾವೆಲ್ಲರೂ ಕೂಡ ಶಬರಿಮಲೈ ಅಂತ ಕರಿತೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.